ನಮಸ್ಕಾರ, Prajarajya Kannada Newsಗೆ ಸ್ವಾಗತ. Hukkeri ತಾಲೂಕಿನ ಜನರ ಜೀವನಾಡಿಯಾಗಿ ಬ್ಯಾಂಕಿಂಗ್ ವಲಯದಲ್ಲಿ ಪಾರದರ್ಶಕ ಮತ್ತು ಪ್ರಾಮಾಣಿಕ ಜನಸ್ನೇಹಿ ಬ್ಯಾಂಕ್ ಎಂದೇ ಹೆಸರುವಾಸಿಯಾಗಿರುವ ಶ್ರೀ ಜಿ ಬಿ ಪಾಟೀಲ್ ಬ್ಯಾಂಕ್ನ ಪ್ರಥಮ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಮಧ್ಯಮ ವರ್ಗದವರಿಗೆ, ರೈತರಿಗೆ ಬರೆಯಾಗದಂತೆ ಅವರ ಏಳಿಗೆಗೆ, ಪ್ರಗತಿಗೆ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುತ್ತಿರುವ ಈ ಬ್ಯಾಂಕ್ ಗ್ರಾಮೀಣ ಭಾಗದ ಅಚ್ಚುಮೆಚ್ಚಿನ ಬ್ಯಾಂಕ್ ಆಗಿ ದಾಪುಗಾಲು ಇಡುತ್ತಿದೆ. ಬೆಣಿವಾಡ ಗ್ರಾಮದ ದಿವಂಗತ ಜಿ ಬಿ ಪಾಟೀಲ್ ಅವರ ಮನೆ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮ ಲಿಂಗೈಕ್ಯ ಜಿ ಬಿ ಪಾಟೀಲ್ ಹಾಗೂ ಇಂದಿರಾ ಪಾಟೀಲ್ ದಂಪತಿಗಳ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಲಾಯಿತು. ನಂತರ ಲಿಂಗೈಕ್ಯ ಜಿ ಬಿ ಪಾಟೀಲ್ ಅವರ ತಾಯಿ ತಾಯವ್ವ ಬಸವಣ್ಣಿಗೌಡ ಪಾಟೀಲ್ ಹಾಗೂ ಬ್ಯಾಂಕಿನ ಅಧ್ಯಕ್ಷ ತೇಜರಾಜ್ ಪಾಟೀಲ್ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ 100ಕ್ಕೆ 100ರಷ್ಟು ಸಾಲ ರಿಕವರಿ ಮಾಡಿದ ನಿರ್ದೇಶಕರಿಗೆ ಅಧ್ಯಕ್ಷರಿಂದ, ಗಣ್ಯರಿಂದ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಬ್ಯಾಂಕಿನ ಸಂಸ್ಥಾಪಕ ತೇಜರಾಜ್ ಪಾಟೀಲ್ ಮಾತನಾಡಿ, ರೈತರಿಗೆ, ಮಧ್ಯಮ ವರ್ಗದವರಿಗೆ ಅಗತ್ಯ ಸಾಲ ಸೌಲಭ್ಯ ವಿತರಿಸುವ ಮೂಲಕ ಸ್ವಾರ್ಥರಹಿತ ಎಲ್ಲ ಸೇವೆಗಳನ್ನು ಒದಗಿಸಲು ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ರೈತರಿಗೆ, ಗ್ರಾಹಕರೇ, ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಬ್ಯಾಂಕಿಂಗ್ ವಲಯದಲ್ಲಿ ದಾಪುಗಾಲು ಇಟ್ಟಿದ್ದು, ಗ್ರಾಹಕರ ಮತ್ತು ಸದಸ್ಯರ ಹಿತ ಕಾಯಲು ಆಡಳಿತ ಮಂಡಳಿ ಬದ್ಧವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬೀರೇಶ್ವರ ಶಾಲೆಯ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು, ಶಿಕ್ಷಕ ಶಿಕ್ಷಕಿಯರು, ಬ್ಯಾಂಕಿನ ಸದಸ್ಯರು, ಗ್ರಾಹಕರು, ಮ್ಯಾನೇಜರ್ ಆದ ರೇಖಾ ಹೊಸಪೇಟೆ, ನಿರುಪಾದ್ ಎ, ಅನಿಲ್ ಹೊಸಪೇಟೆ ಸೇರಿದಂತೆ ಬೇನ್ವಾಡ ಗ್ರಾಮದ ಹಿರಿಯರು, ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Beniwad.
8 ಕೋಟಿವರೆಗೆ ನಮ್ಗೂಡ ಕಾಸು ಇರ್ಲಿ, ನೀವು ಎಷ್ಟು ಬೇಕಾದ್ರೆ ಜಿ ಬಿ ಪಾಟೀಲ್ ಒಡನಾಟ ಇರ್ಲಿ ಮಗ. ಆದ್ರೆ ಕಾಗದಪತ್ರಗಳು ಕರೆಕ್ಟ್ ಇರ್ದನ್ನ ಯಾಕೆ ಕೊಡುದಿಲ್ಲ ಅಂದ್ರೆ ಆ ಒಂದು ಹೆಸರ ಮೇಲೆ ಎಫ್ ಡಿ ಆಗ್ಯಾವ, ಜಿ ಬಿ ಪಾಟೀಲ್ ಒಂದು ಹೆಸರ ಮೇಲೆ ಎಫ್ ಡಿ ಆಗ್ಯಾವ. ನಮ್ಮನ್ನ ನೋಡಿ ಎಫ್ ಡಿ ಮಾಡಿರ್ತಾರೆ ಮಂದಿ. ಆ ಎಫ್ ಡಿ ಇಟ್ಟಿರ್ತಕ್ಕಂಥ ಮಂದಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಸಾಲಗಳು ಕೆಲವು ಮಂದಿಗೆ ರಿಜೆಕ್ಟ್ ಮಾಡಿ ತಪ್ಪು ತಿಳ್ಕೊಬೇಡ್ರಿ. ನೀವು ಯಾರೋ ಡೈರೆಕ್ಟರ್ಗೂ ರೆಕಮೆಂಡ್ ಮಾಡ್ರಿ, ನೀವು ಬೇರೆ ಸಂಸ್ಥಾದವ್ರಂತ ಹೇಳಿ ಸರ್. ನನಗೆ ನಂದೊಂದು ಏನು ವಿನಂತಿ ಅಂದ್ರೆ ಕಾಗದಪತ್ರ ಕರೆಕ್ಟ್ ನೀವು ರಾತ್ರಿ ಫೋನ್ ಹಚ್ಚಿರಿ, ನಿಮ್ಗೆ ಎಷ್ಟು ಬೇಕಾದ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತೀವಿ. ಮತ್ತು ನಾವೇನು ಮಂದಿಗೆ ಇದಕ್ಕೆ ಹಿಂದೆ ಕೊಡ್ತೀವಿ, ಅರ್ಧ ನಾಳೆ ಕೊಡ್ತೀವಿ, ಹಿಂಗಿಲ್ಲ. ನೀವು ಹೇಳಿದ್ರೆ ಇಮಿಡಿಯೇಟ್ ನಿಮ್ಮ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಬೇಕು. ಇಷ್ಟೇನಾ? ಕಾಗದ ಪತ್ರಗಳು ಸರಿ ಇರ್ಬೇಕು. ಇದೊಂದು. ಇನ್ನೊಂದು ಏನಪ್ಪ ಅಂದ್ರೆ ಈ ಒಂದು ಬೆಳ್ಳಿ ಕಾಯಿನ್ ಕೊಡುವಂತ ಕಾರ್ಯಕ್ರಮವನ್ನ ಈ ಮಾರ್ಚ್ ಒಳಗೆ ಎಕ್ಸ್ಟೆಂಡ್ ಮಾಡಿದ್ರು. ಈ ಬರುವ ಮಾರ್ಚ್ ಮುಟತಕ ನಾವು ಕೊಡಕತ್ತು. ಯಾರೇ FD ಮಾಡೋದ್ರು ಮಾಡ್ರಿ, 1 ಲಕ್ಷ ಮೇಲ್ಪಟ್ಟು ಮಾಡಿದವ್ರಿಗೆ ನಾವು ಬೆಳ್ಳಿ ಕಾಯಿನ್ ಮತ್ತೆ ಕೊಡೋದು. ಅದ್ರ ಕೂಡ ಇನ್ನೊಂದು ನಮ್ಮ ಕಸ್ಟಮರ್ ವಿನಂತಿ ಮಾಡಿದ್ರು, ಈ ಪಿಗ್ಮಿ ಮಾಡೋರ, RD ಮಾಡೋರ, ಗೌಡ್ರ ಬರೀ FD ಮಾಡೋರು ಕೊಟ್ರಿ ಮತ್ತೆ ನಾವೇನ್ ಮಾಡಿದ್ವು ಅಂತ ಕೇಳೋರು. ನೀವು ಕಂಟಿನ್ಯೂಸ್ RD 5,000 ಮೇಲ್ಪಟ್ಟು ಯಾರು ಮಾಡ್ತಿರಲ್ಲ ಅವ್ರಿಗೂ ಕೂಡ ಕಂಟಿನ್ಯೂಸ್ ಇರ್ಬೇಕ್ರೆ, ತಿಂಗಳ ತಿಂಗಳ ತಪ್ಪಲಾರ್ದ ಮಾಡ್ರ ಅವ್ರಿಗೂ ಕೂಡ ಬೆಳ್ಳಿ ಕಾಯಿನ್ ಕೊಡಲಾಗ್ತದೆ. ಮತ್ತು ಪಿಗ್ಮಿ ಮಾಡೋರು ನಮ್ಮಲ್ಲೇ ಅಂದಾಜು ಒಂದು 80 ಮಂದಿ ಅದಾರ. 80 ಮಂದಿಗೆಲ್ಲ ನಾವು ಸಿಲ್ವರ್ ಕಾಯಿನ್ ಕೊಡಕ್ ನಿಂತು ಅಂದ್ರೆ ಸ್ವಲ್ಪ ತಪ್ಪೈತಿ. ಮತ್ತೆ ಈ ಸಿಲ್ವರ್ ಕಾಯಿನ್ ಕೊಡೋದು ಕೆಲವು ಮಂದಿ ಬೇರೆ ಸಂಸ್ಥೆ ಕೆಲವು ನಿರ್ದೇಶಕರು ಅಂದ್ರ ಅಂತ ನಾನು ಕಿವಿ ಬತ್ ಮಾಡಿ ನಾನಿಲ್ಲ ನೋಟಿಸ್ ಕೊಡಕ್ ಹೋಗ್ಬೇಕಾದ್ರೆ ಈ ಸಿಲ್ವರ್ ಕಾಯಿನ್ ಅನ್ನ ನನ್ನ ಸ್ವಂತ ಖರ್ಚನ್ನ ಕೊಡಕತ್ತಾನ, ಬ್ಯಾಂಕಿನ ಖರ್ಚನಾಗ ಅಲ್ರಿ. ನೀವು ಯಾರು FD ಇಟ್ಟವ್ರ ಎದಿ ಮೇಲೆ ಕೈ ಇಟ್ಕೊಂಡ್ ಬೇಡ. ನಾ ಯಾರು ನಿಮ್ಮ ಖರ್ಚನ್ನ ಕೊಡಕತ್ತಿಲ್ಲ. ಇಲ್ಲಿ ನಡೆಯುವಂತ ಪ್ರತಿಯೊಂದು ಫಂಕ್ಷನ್ ಇಲ್ಲಿ ಕೊಡುವಂತ ಚಾ ಪಾಣಿ ಖರ್ಚು ನನ್ನ ಸ್ವಂತ ಖರ್ಚು. ನೀವು ಅನ್ಬೋದು, ನೀವ್ ಯಾಕೆ ಕೊಡ್ತೀರಿ ಗೌಡ್ರ ನಿಮ್ಮ ಸ್ವಂತ ಖರ್ಚು, ನಿಮ್ಗೇನ್ ಲಾಭ ಐತೆ ಅನ್ನೋದ್ರದ. ಲಾಭ ನುಕ್ಸಾನ ಮಾತನ್ನಕ್ಕಿಂತನೂ ನನಗೊಂದ ನನ್ನ ಕಲಿಸಿದ ಗುರುಗಳು ಬೆಲ್ಲದ ಬಗಡಿಗೆ ನಾನು ಕಲ್ತಿರತಕ್ಕಂಥ ನನ್ನ ಶಾಲೆಯಲ್ಲಿ ಮುನ್ನೋಳಿ ಸರ್ ಅಂತ ನನಗೇನು ಹೇಳಿದ್ರಂದ್ರೆ, ನಮ್ಮ ಫಂಕ್ಷನ್ ಬಂದಾಗ ಗೌಡ್ರ ಅವ್ರು ತೆಗೆದಿರುವಂತ ಸಂಸ್ಥೆ ಬೀರೇಶ್ವರ ಸಂಸ್ಥೆ ಒಂದೈತಿ, ಅವ್ರ ಹೆಸರು ಉಳಿಯುವಂತ ಒಂದು ಏನಾರ ಆಗ್ಬೇಕಲ್ಲ ಅಜರಾಮರವಾಗಿ ಉಳಿಬೇಕಂದ್ರೆ ಏನೋ ಸಂಸ್ಥಾನ ತೆಗಿಬೇಕು ನಾವು. ಮತ್ತೆ ಎಲ್ಲರೋ ಒಂದು ಸರ್ಕಾರದಾಗ ಮೂರ್ತಿ ನಿಲ್ಲಿಸ್ರ ಆಗೋದಿಲ್ಲ. ಮೂರ್ತಿ ನಿಲ್ಲಿಸ್ರ ವರ್ಷಕ್ಕೊಮ್ಮೆ ಅಮಾವಾಸ್ಯೆಗೆ ಹುಣ್ಣಿಮೆ ಒಂದು ತೊಳ್ಯಾಕ ನಿಂದಿರ್ಬೇಕಾದ್ರೆ ಇದು ಸಮಸ್ಯೆ ಆಗೋದು. ಹೆಸರು ಅಜರಾಮರಾಗಿ ಉಳಿ ಸಲುವಾಗಿ ಈ ಸಂಸ್ಥೆ ತೆಗೆದು ಅದರ ಸಲುವಾಗಿ 1 ರೂಪಾಯಿ ಸಲುವಾಗಿ ಅದಕ್ಕೆ ನಮ್ಮ ಡೈರೆಕ್ಟರ್ಗಳಾಯ್ತು ನಾವು ಯಾರು ಅವ್ರವಾರ ಮಾಡೋದಿಲ್ಲ. ಮತ್ತ ಬೇಕಾಬಿಟ್ಟಿ ಖರ್ಚುಗಳು ಮಾಡೋದು. ಕೆಲವೊಂದು AGM function ನೋಡ್ತಿರ್ತಾನ, ಅವ್ರ ಖರ್ಚು ವೆಚ್ಚಗಳು ಲೆಕ್ಕ ಇರೋದಿಲ್ಲ. ನೀವು ಬೇಕಾದ್ರೆ ಎಲ್ಲರ AGM ಹೋಗಿರ್ತಿರಲ್ಲ, ನಮ್ಮ ಪ್ರತಿ ಯಾರು ಬೇಕಾದ್ರೆ ಡೈರೆಕ್ಟರ್ ಕೇಳ್ರಿ, ಅವ್ರ ಲೆಕ್ಕಗಳು ಖರ್ಚು ವೆಚ್ಚಗಳು ಗೊತ್ತದ ನೋಡ್ರಿ. ಇದು ಕೇಳಿ ಅಡಿಯಪ್ಪ ಹಿರೇಗೌಡ ಕೇಳಿ, RK Patil ಅವ್ರು ಕೇಳ್ರಿ, ಮಾಯಾಬ ಖರ್ಚು ವೆಚ್ಚಗಳು ಎಲ್ಲರಿಗೂ ಮಾಹಿತಿ ಇದಾವ. ಯಾಕೆ ಮಾಹಿತಿ ಇದಾವ ಅಂದ್ರೆ ಪಾರದರ್ಶಕತೆ. ನಿಮಗೆ ಕೊಟ್ಟಿದ್ದು ಒಂದು ಬುಕ್ಲೆಟ್ ಅದು ಫ್ರಂಟ್ ಪೇಜ್ ಆಗ ಬರೋದು ಪಾರದರ್ಶಕತೆ. ನಮ್ಮ ಸಂಸ್ಥಾದ ಒಂದು ಗುರಿ ಏನಪ್ಪಾ ಅಂದ್ರೆ ನಿಮ್ಮ ಮುಂದೆ ಪಾರದರ್ಶಕತೆಯಿಂದ ಇರೋದು. ಅದ್ರ ನಡಿಕ ಈ ಲೋನ್ ಮಾಡೋರು ಸುತ್ತ ಯಾರು ಲೋನ್ ತಗೊಂಡಿಲ್ಲ ಅವರಿಗೂ ಒಂದು ಬೆಳ್ಳಿ ಕಾಯಿನ್ ಕೊಡೋ ಸಿಸ್ಟಮ್ ಮಾಡೋದು. ಲೋನ್ ತಗೊಂಡವ್ರು ಎಲ್ಲರಿಗೂ ಅಲ್ಲ. ಮತ್ ನಾಳೆ ಬೆಳಿಗ್ಗೆ ಬಂದು 10,000 ರೂಪಾಯಿ ಲೋನ್ ತೆಗೆದು ಮತ್ತೆ ಗೌಡ್ರು ಬೆಳ್ಳಿ ಕಾಯಿನ್ ಕೊಡೋಣ ತಪ್ಪಾಗ್ತೈತಿ. ನಾವು ಹೇಳಿರೋ ತಾರೀಖದಾಗ ವರ್ಷ ಪೂರ್ತಿ ಕಟಬಾಕಿ ಇಲ್ಲದ ತುಂಬಿರಿ ಅಂದ್ರ ಒಂದ್ 10 ಮಂದಿನ ಲಿಸ್ಟ್ ಹಾಕಿ ನಿಮ್ಮ ಮುಂದೆ ಆಯ್ಕೆ ಮಾಡ್ತೀವಿ ಇಲ್ಲೇ ಮುಂದಿನ ಒಂದು ಏಜೆನ್ಸಿದ 10 ಮಂದಿನ. ಯಾಕಂದ್ರ ಲೋನ್ ತಗೊಳ್ಳೋ ಮಂದಿ ಹೆಚ್ಚಾಗೈತಿ.
ಪಿತ್ರಾರ್ಜಿತ ಆಸ್ತಿಯಾಗಿ ಸಿಗ್ಬೋದು, ಆದರೆ ಅದರಿಂದ ಏನು ಬರಿಬೇಕು ಅಂತಕ್ಕಂಥ ಜ್ಞಾನವನ್ನ ನಾವೇ ಸಂಪಾದಿಸಬೇಕು. ಪಿತ್ರಾರ್ಜಿತ ಆಸ್ತಿಯನ್ನ ಬೇಕಾದಷ್ಟು ನಮ್ಮ ಶ್ರೀ ಜಿ ಬಿ ಪಾಟೀಲ್ ಅವರು ಬಿಟ್ಟು ಹೋದರೂ ಸಹಿತ ಅದನ್ನ ಹೆಂಗ ನಡೆಸಬೇಕು ಅಂತಕ್ಕಂತಹ ಜ್ಞಾನವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಕಾರ್ಯದಕ್ಷತೆಯಿಂದ ನಿರ್ವಹಣೆ ಮಾಡ್ತಕ್ಕಂಥ ನಮ್ಮ ಜಿ ಬಿ ಪಾಟೀಲ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ತೇಜರಾಜ್ ಪಾಟೀಲ್ ಅವರು ಈ ಬ್ಯಾಂಕಿನ ಅತ್ಯಂತ ಹೆಚ್ಚಿನ ಕಾರ್ಯಗಳನ್ನ ವಹಿಸ್ತಾ ಸದಾ ಕಾರ್ಯಮಗ್ನರಾಗಿ ಈ ಬ್ಯಾಂಕು ಬೆಳಿಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಅವರುಗಳಿಗೆ ನಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ.